N D A ವತಿಯಿಂದ ಡೈರಿಗೆ ಸ್ಪರ್ಧೆ ಮಾಡ್ತಾ ಇದ್ದೀರಿ ನೆಲಮಂಗಲ ಅಭ್ಯರ್ಥಿಯಾಗಿ.
ಹ್ಮ್.
ಈ ಸಂದರ್ಭದಲ್ಲಿ ಏನ್ ಹೇಳ್ತೀರಿ? ಜೊತೆಗೆ ಯಾರ್ಯಾರಿಗೆ ಧನ್ಯವಾದಗಳನ್ನ ತಿಳಿಸ್ತೀರಿ ಅವಕಾಶ ಕೊಟ್ಟಿದೆ?
ಈ ವಿಚಾರದಲ್ಲಿ ನಮ್ಮ ಎಲ್ಲ ಕ್ಷೇತ್ರದ ಜನಗಳು ನಮ್ಗೆ ಎಲ್ಲರೂ ಕೂಡ ಸಹಕಾರ ಕೊಟ್ಟು ನಮ್ಮ ಹಿರಿತನಕ್ಕೆ, ನಮ್ಮ ನಮ್ಮ ಪ್ರಾಮಾಣಿಕತೆಗೆ ಪ್ರಾಮಾಣಿಕತೆ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಇದರಲ್ಲಿ ಏನು ಪಕ್ಷ ಅಂತಲೇ ಇಲ್ಲ, ಪಕ್ಷ ಸಹಕಾರ ಸಂಘಕ್ಕೆ ಪಕ್ಷ ಯಾವುದೂ ಇಲ್ಲ. ಅದರಿಂದ ಎಲ್ಲ ಜನಗಳು ನಮಗೆ NDA ಅಂತಲೇ ಅಲ್ಲ, ಎಲ್ಲ ಏನು ನಮ್ಮ ನೆಲಮಂಗಲ ತ ಶಿಬಿರ ವ್ಯಾಪ್ತಿಗೆ ಬರ್ತಕ್ಕಂಥ ನೂರ ಎಂಬತ್ಮೂರು ಸೊಸೈಟಿಗಳು ಕೂಡ ನಮಗೆ ಒಪ್ಪಿಗೆ ಕೊಟ್ಟವೆ ಇರಬೇಕು ಅಂತೇಳಿ.
ಹ್ಮ್ ಹ್ಮ್
ಒನ್ not two ಇರ್ಬೋದು, ಎರಡರಿಂದ ಮೂರು ಸೊಸೈಟಿ ಬಿಟ್ಟರೆ ಉಳಿದ ಸೊಸೈಟಿಗಳೆಲ್ಲ ಕೂಡ ನಮಗೆ ಒಪ್ಪಿಗೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಈಗ ವೆಂಕಟರಾಮ ನಿಮ್ಮ ಹ್ಮ್
ಹ್ಞೂ ಆ ಥರ ಮಾಡಬೇಕು ಅಂತ ಹೇಳಿದ್ದಾರೆ ಕುಮಾರಣ್ಣವರು.
ಹ್ಮ್ ಹ್ಮ್ ಹ್ಮ್
ಕುಮಾರಣ್ಣವ್ರು ನಿನಗೆ ಹೇಳಿದ್ದಾರೆ ಅವ್ರಿಗೆ, ನೀನು ಅಕಸ್ಮಾತ್ ನಾನು ಸರ್ಕಾರ ಬಂದರೆ ನೀನು ನಾಮಿನಿ ಮಾಡ್ಕೊತೀನಿ, ಇಲ್ಲಾಂದರೆ ನೆಕ್ಸ್ಟ್ ನಿನಗೆ ಬೈರೇಗೌಡ ನಿಲ್ಲಲ್ಲ, ನಿನಗೆ ಆಚುರಿಟಿ ಮಾಡೋಣ ಅಂತ ಹೇಳಿದ್ದಾರೆ,
ಹ್ಮ್ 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 ಜಲಸಮರ ಜವಾಬ್ದಾರಿ ಕೊಟ್ಟಿದ್ದಾರೆ ಹ್ಮ್
ಕೊಟ್ಟಿದ್ದಾರೆ. ನಮಗೂ ಜವಾಬ್ದಾರಿ ಕೊಟ್ಟಾರೆ. ನಾವು ಪ್ರಾಮಾಣಿಕವಾಗಿ ನನ್ನ ಕೆಲಸ ನಾನು ಮಾಡ್ತೀನಿ.
ಏನೆಲ್ಲ ಅಜೆಂಡಾಗಳನ್ನ ಇಟ್ಕೊಂಡಿದ್ದೀರಿ ಡೈರಿ ಈಗ ನಿಂತ್ಕೊಳ್ತಾ ಇದ್ದೀರಿ, ಏನೆಲ್ಲ ಬದಲಾವಣೆಗಳನ್ನ ತರ್ ತರ್ತೀನಿ ಅಂತ ಏನು ಆಶ್ವಾಸನೆ ಕೊಡ್ತಾ ಇದ್ದೀರಿ?
ಏನು ಕ್ರಮ ಕ್ರಮವಾಗಿ ಅಲ್ಲಿ ಏನು ಪ್ರ ಕೆಲವು ಪ್ರಕ್ರಿಯೆಗಳು ಭಾಳ ವ್ಯತ್ಯಾಸ ಇದೆ ಅಲ್ಲಿ.
ಹ್ಮ್
ಈಗ ಒಂದು ರೂಟ್ ಶೆಡ್ ಅಂತ ಮಾಡಿದ್ದಾರೆ, ಆ ರೂಟ್ಗಳಿಗೆ ಇದೇ ಇಲ್ಲ ಡಾಕ್ಟ್ರುಗಳು.
ಹ್ಮ್
ನಮಗೇನಂದರೆ ಭಾಳ ಮೇಯ್ನ್ ಉದ್ದೇಶ ಇರೋದು ಅಂದರೆ, ಈಗ ಎಷ್ಟೋ ಇವಾಗ ಆಸ್ಪತ್ರೆಗೆ ಅಂತ ಬರ್ತಾರೆ, ಏನು ಪ್ರಯೋಜನ ಆಗಲ್ಲ, ಬರ್ತಾರೆ ಏನೋ ಇಂಜೆಕ್ಷನ್ ಪಂಜೆಕ್ಷನ್ ಕೊಟ್ಟು ಹೋಗ್ತಾರೆ. ಈಗ ಒಂದು ಪ್ಲಾಸ್ಟಿಕ್ ನುಂಗಿದೆ ಅಂದರೆ ಅದನ್ನ ತೆಗಿತಕ್ಕಂಥ ಇನ್ಸ್ಟ್ರೂಮೆಂಟ್ ಇವ್ರ ಹತ್ರ ಇಲ್ಲ. ಹೆಬ್ಬಾಳ ಅಂತಾರೆ, ಹೆಬ್ಬಾಳಲ್ಲಿ ಆದರೂ ರಾಜ್ಯದ್ದು ಅಲ್ಲಿ ಆಗಲ್ಲ.
ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ನಮ್ಮ ಫಸ್ಟ್ ಮೊಟ್ಟ ಮೊದಲನೇ ಆಗಿದೆ ಕಾಲು ಮುರ್ಕೊಂತವೆ, ಸೊಂಟ ಮುರ್ಕೊಂತವೆ, ಕಾರಣಾಂತರಗಳಿಂದ ಮುರ್ಕೊಂತವೆ. ಅಂಥವಕ್ಕೆಲ್ಲ ಒಂದು ಆಸ್ಪತ್ರೆ ಮಾಡಿ, ನಾನು ಆಲ್ರೆಡಿ ಈಗ ಇರ್ತಕ್ಕಂಥ ಓಲ್ಡು ಈಗ ನಿರ್ದೇಶಕರ ಹತ್ರನೂ ಕೂಡ ಒಂದು ಸಾರಿ ಮಾತಾಡಿದ್ದೀನಿ, ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಆ ಡಾಕ್ಟ್ರೆಲ್ಲ ಇದ್ದಾರಂತೆ ನೋಡುವಂಥ ಡಾಕ್ಟ್ರು.
ಹ್ಮ್
ಆದರೆ ಇನ್ಸ್ಟ್ರೂಮೆಂಟ್ ಇಲ್ಲಿ ಎಕ್ಸ್ರೇ ತೆಗಿಬೇಕು, ಅದು ಎಲ್ಲಿ ಏನಾಗಿದೆ ಏನು ಎತ್ತ, ಅದಕ್ಕೆ ಬೇಕಾಗ್ತಂಥ ವಸ್ತುಗಳು ಬೇಕು, ಅದೆಲ್ಲ ಇಲ್ಲ.
ಹ್ಮ್
ನಮ್ಮ ಕಲ್ಯಾಣ್ ಟ್ರಸ್ಟಲ್ಲಿ, ಬಮೂಲ್ ಕಲ್ಯಾಣ್ ಟ್ರಸ್ಟಲ್ಲಿ ಹಣ ಇರ್ತದೆ.
ಹ್ಮ್ ಹ್ಮ್
ಆ ಹಣನ ಅನೇಕ ಬಾರಿ ಏನೇನೋ ಬೇರೆಕ್ಕೆ ದುರುಪಯೋಗ ಪಡಿಸ್ತಾರೆ. ಅದನ್ನು ದುರುಪಯೋಗ ಆಗದಿರೆ ಇಂಥ ಒಂದು ಕೈ ಮುರ್ಕೊಂಡು ಕಾಲು ಮುರ್ಕೊಂಡು ಅನೇಕ ತೊಂದರೆಗಳು ಆದವನ್ನ ಒಂದು ಆಸ್ಪತ್ರೆ, ಒಂದು ಮೊಬೈಲ್ ವ್ಯಾನು, ಈಗ ಎಲ್ಲೋ ಇಂಥ ಕಡೆ ಆಗಿದೆ ಅಂತ ಅಂದರೆ, ಇವಾಗ ಬ್ಯಾಡ್ರಳ್ಳಿ ಒಳಗೆ ಆಯಿತು ಅಂದರೆ ಅದನ್ನ ಎಲ್ಲಿರ್ತೋ ಆಸ್ಪತ್ರೆಗೆ ಅದು ಬಂದು ತಗೊಂಡೋಗಿ ಅದನ್ನ ರಿಪೇರಿ ಮಾಡಿ, ಅಲ್ಲಿ ರಿಪೇರಿ ಮಾಡ್ತಕ್ಕಂಥ ಅಲ್ಲಿ ಮೇವಿನ ವ್ಯವಸ್ಥೆ ಎಲ್ಲ ಇರ್ಬೇಕು. ಅದಕ್ಕೆ ಅದು ಒಂದು ವಾರ ಇರಬೇಕು ಅಂದರೆ ಅಲ್ಲಿ ವ್ಯವಸ್ಥೆ ಎಲ್ಲ ಇರಬೇಕಲ್ಲಿ. ಅಕಸ್ಮಾತ್ ಮೇಯಿಸ್ಕೊಳೋರು ಇವರೇ ಆದ್ರೂ ಅಲ್ಲಿ ಮೇವು ವಗೈರೆ ಅದು ನೀರು ನೀಡಿ ನೋಡ್ಕೊಂತಕ್ಕಂಥ ಒಂದು ಆಸ್ಪತ್ರೆ ಇರಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ.
ನೀವೇ
ನಾನು ಹೆಚ್ಚು ಕಮ್ಮಿ ಸಾವಿರದ ಒಂಬೈನೂರ ಅರವತ್ತ ಎಂಟರಿಂದ ನನಗೆ ತಿಳಿದಂಗೆ ಅರವತ್ತೆಂಟರಿಂದ ಪಶುಸಂಗೋಪನೆಯಲ್ಲಿ ಇದ್ದೀನಿ.
ಹ್ಮ್ ಹ್ಮ್
ಸೊ ಮನೆಗೆ ಒಂದು ಎಪ್ಪತ್ತ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ಸೊಂಡೆಗೊಪ್ಪದಲ್ಲಿ ಡೈರಿ ಆಗಿತ್ತು.
ಹ್ಮ್.
ಅಲ್ಲಿಗೆ ಎರಡು ರೂಪಾಯಿ ಇಪ್ಪತ್ತು ಪೈಸೆ ಹಾಲು.
ಹ್ಮ್.
ಅವಾಗ ಕೂಡ ನಾನು ಅಲ್ಲಿಂದ ಸರ್ವಿಸ್ ಮಾಡ್ಕೊಂಬಂದಿದ್ದೆ.
ಹ್ಮ್ ಹ್ಮ್
ನಮ್ಮ ಹಾಲು ನಮ್ಮ ಬೇರೆ ಇರ್ಬೋದು. ನಾನು ಇತ್ತೀಚೆಗೆ ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಇಂಡಸ್ಟ್ರಿಯಲ್ಲಿ ಓಪನ್ ಮಾಡಿದೆ.
ಹ್ಮ್
ಮೊಟ್ಟ ಮೊದಲನೇದಾಗಿ ತರಕಾರಿಯನ್ನು ಹಂಚಬೇಕು. ರೈತರು ಸಂಕಷ್ಟದಲ್ಲಿರ್ತಕ್ಕಂಥ ರೈತರು ಮಾರಾಟ ಮಾಡಿದಂಥ ತರಕಾರಿನ ತಗೊಂಡು, ರೈತರು ಮಾರಾಟ ಮಾಡಿದಂಥ ತರಕಾರಿನ ತಗೊಬೇಕು, ತಗೊಂಡು ಅದನ್ನು ಹಂಚಬೇಕು, ಪಬ್ಲಿಕ್ಕಾಗಿ ಹಂಚಬೇಕು, ಬರೀ ಹಾಲ್ನವ್ರಿಗೆ ಅಲ್ಲ.
ಹ್ಮ್ ಹ್ಮ್. ಹ್ಮ್
ಪಬ್ಲಿಕ್ಕಲ್ಲಿ ಆಯಾ ಕ್ಷೇತ್ರದಲ್ಲಿ ಅವರವರು ಹದಿನಾಲ್ಕು ನಿರ್ದೇಶಕರವರು, ಹದಿನಾಲ್ಕು ನಿರ್ದೇಶಕರು ಹದಿನಾಲ್ಕು ಕ್ಷೇತ್ರದಲ್ಲೂ ಹಂಚಬೇಕು ಅಂತೇಳಿ ಬಂತು. ಆದರೆ ನಮ್ಮ ಕ್ಷೇ ಬೇರೆದು ಏನಾಗಿದೆ ನನಗೆ ಗೊತ್ತಿಲ್ಲ.
ಹ್ಮ್.
ನಮ್ಮ ಕ್ಷೇತ್ರದಲ್ಲಿ ಒಂದು ರೂಪಾಯಿದು ಕೂಡ ಹಂಚಿಕೆ ಮಾಡಿಲ್ಲ. ಐದು ಲಕ್ಷ ರೂಪಾಯಿ ಡ್ರಾ ಮಾಡಿದ್ದಾರೆ, ಒಂದು ರೂಪಾಯಿ ಕೂಡ ಹಂಚಿಕೆ ಮಾಡಿಲ್ಲ. ಒಂದು. ಎರಡನೇದಾಗಿ ಇಲ್ಲಿ ಕಲ್ಯಾಣ ಟ್ರಸ್ಟ್ ಹಣಗಳು ಇರ್ತವೆ. ಕಲ್ಯಾಣ ಟ್ರಸ್ಟ್ ಏನಂದರೆ ಕಲ್ಯಾಣಕಾರಿಗಳಿಗೆ ಉಪಯೋಗ ಮಾಡಬೇಕು. ಯಾರಾದರೂ ಒಬ್ಬ ಸತ್ತರೆ ಅವನಿಗೆ ಸಹಾಯ ಮಾಡ್ತಕ್ಕಂಥದ್ದು, ಒಂದು ಹಸು ಸತ್ತರೆ ಒಂದಿಷ್ಟು ಕಾಸು ಕೊಡ್ತಕ್ಕಂಥದ್ದು, ಇವೆಲ್ಲ ಕಾರ್ಯಕ್ರಮ ಇರ್ತವೆ. ಅಂಥದ್ದೆಲ್ಲ ಏನು ಮಾಡಲ್ಲ, ದುಡ್ಡೆಲ್ಲ ಉಳಿಸಿ ಮಾಡಿಕೊಂಡಿದ್ದು.
ಹ್ಮ್.
ಈಗ ಅಗತ್ಯ ಇವು ಚೇರ್ಗಳು ಎಷ್ಟು ಬೇಕು ಒಂದು ಡೈರಿಗೆ ಆಗ್ತಕ್ಕಂಥ ಟೇರು ಟೇಬಲ್ ಎಲ್ಲ ಅವರೇ ಇಟ್ಕೊಂಡಿರ್ತಾರೆ, ಅದು ಅಗತ್ಯ ಇಲ್ಲ.
ಹ್ಮ್.
ಇವ್ರಿಗೇನು ಹಣ ಮಾಡೋ ಉದ್ದೇಶ.
ಹ್ಮ್
ಇವ್ರೇನು ಮಾಡ್ತಾರೆ, ಓ ಚೇರ್ಗಳು ಪರ್ಚೇಸ್ ಮಾಡ್ತೀವಿ ಅಂತೇಳಿ ಯಾವುದೋ ಕೆಲ್ಸಕ್ಕೆ ಬರುದ್ದು, ಯಾವುದೋ ಬ್ರೇಕಿಂಗ್ ಅದು ರೀ ರೀಸೈಕ್ಲಿಂಗು ಮೆಟೀರಿಯಲ್ ತಂದು ಅದಕ್ಕೆ ಒಂದಿಷ್ಟು ಏಯ್ಟು ಪರ್ಸೆಂಟ್ ಅಷ್ಟು ದುಡ್ಡನ್ನು ಜಾಸ್ತಿಗೆ ಖರೀದಿ ಮಾಡಿ, ಯಾವುದೋ ಅಪ್ರೂವಲಲ್ಲಿ ಇಲ್ದ ಅಂತ ಕಂಪ್ನಿಯೊಳಗೆ ಅಪ್ರೂವಲ್ ಮಾಡಿ ಅದನ್ನೆಲ್ಲ ಎಲ್ಲೆಲ್ಲಿ ಬೇಕೋ ಹೆಂಗೆ ಹೆಂಗೆ ಬೇಕೋ ಅಧ್ವಾನ ಕೊಟ್ಟು ಆ ದುಡ್ಡೆಲ್ಲ ಸುಮಾರು ಲಕ್ಷಗಳನ್ನ ಹಾಳು ಮಾಡಿಕ್ಕಿದ್ದಾರೆ ರೈತರ ದುಡ್ಡನ್ನು.
ಹ್ಮ್. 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 ಭಾಸ್ಕರ್ ಅವರು ಕೆಲಸ ಮಾಡಿಲ್ಲ, ದುಡ್ಡು ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹೌದು ಹೌದು, ಅದೇನು ಲೆಕ್ಕನೇ ಹೇಳ್ತದೆ, ಮಾಡಿಲ್ಲ ಅದನ್ನು.
ಹ್ಮ್ ಹ್ಮ್.
ಆಮೇಲೆ ಇಲ್ಲಿ ಸಲದ ಇವಾಗ ಯಾರಾದರೂ ಮಾತು ಕೇಳಲಿಲ್ಲ ಅಂದರೆ ಅವರ ಹಾಲುಗಳು ಡಿಫೆಕ್ಟ್ ಮಾಡೋದು, ಸರಿ ಇಲ್ಲ ಅಂತ ಹೇಳೋದು, ಇದು ಮಾಡೋದು.
ಹ್ಮ್.
ಉದಾಹರಣೆಗೆ ನಂದೇನೆ ಸುಮಾರು ಮೂರು ಸಾರಿ ಬಂದು ಹಾಲು ಕರೆಸವ್ರೆ, ಎಲ್ಲ ಗುಣಮಟ್ಟ ಇದೆ ಅಂತೇಳಿ ಕೆಮಿಸ್ಟ್ರಿಗಳೆಲ್ಲ ಬಂದು ಹೋಗ್ಯವ್ರೆ.
ಹ್ಮ್. ಹ್ಮ್.
ಹೋಗಿ ಎಲ್ಲ ಆದಮೇಲೆ ಇವರು ಹಾಲು ಪರಿ ನಮ್ಮಲ್ಲಿ ಯಾವುದು ಅಲರ್ಟ್ ಕಲೆಕ್ಟ್ ಮಾಡಿಲ್ಲ, ನಮ್ಮಲ್ಲಿ ಸಿ ಸಿ ಟಿ ವಿ ಇದೆ, ಯಾವುದು ಹಾಲು ಕಲೆಕ್ಟ್ ಮಾಡಿಲ್ಲ, ಮಾದರಿ ಹಾಲನ್ನ ತಗೊಂಡೋಗಿಲ್ಲ ಇಲ್ಲಿಂದ.
ಹ್ಮ್.
ತಗೊಂಡೋಗಿರ್ತಕ್ಕಂಥವ್ರು ಯಾರೂ ಒಪ್ಕೊಂಡಿಲ್ಲ, ಅವ್ರು ನಾವು ತಗೊಂಡೋಗಿಲ್ಲ ಅಂತ ಒಪ್ಕೊಂಡು ಬರ್ಕೊಟ್ಟವ್ರು ಇವಾಗ.
ಹ್ಮ್.
ಉದಾಹರಣೆಗೆ ನಮ್ಮ ಹತ್ರ ಒಂದು ಈಗ ನಿಮಗೆ ಕೊಟ್ಟಿದ್ದೀನಿ, ನಿನ್ನ ಹತ್ರ ಐತಲ್ವೇನಪ್ಪ, ಅದು ಕೊಟ್ಟಿದ್ದೀನಿ. ಸಾಗರ್ ಗೌಡ ಅನ್ನೋ ಕೈಲಿ ಕಳ್ಸ್ಯಾವನೆ ಅಂತೇಳಿ ಅದು ಬ- ನಮ್ಮ ಬೊಮ್ಮೂಲಿ ಕಳಿಸ್ತಾರೆ.
ಹ್ಮ್.
ಸಾಗರ್ ಗೌಡರು ಕಂಪ್ಲೇಂಟ್ ಮಾಡ್ತಾರೆ, ನಾನು ಯಾವುದೂ ಕಳಿಸ್ಕೊಟ್ಟಿಲ್ಲ, ಈ ಥರ ಫೇಕ್ ನನ್ನ ಸೈನ್ನ ಫೇಕ್ ಮಾಡಿದ್ದಾರೆ, ಈ ಫೇಕ್ ಮಾಡಿದ್ರಲ್ಲಿ ಸೂಕ್ತ ಕಾನೂನು ಕ್ರಮ ತಗೊಂಡು ಇವ್ರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಅವರು ಬೊಮ್ಮೂಲಿ ಬರ್ಕೊಟ್ಟಿದ್ದಾರೆ.
ಹ್ಮ್. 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 ಹ್ಮ್.
ನನ್ನ ತೇಜೋವಧೆ ಮಾಡೋದು.
ಅದು ನಾನು ಎಲೆಕ್ಷನ್ ನಿಂತ್ಕೊಂತಾನೆ ಅವನ್ನ ಈ ತಾಲೂಕಲ್ಲಿ ಈಗ ಸಮೀಕ್ಷೆ ಒಳಗೆ ಅವ್ನು ನೋಡ್ತಕ್ಕಂಥದ್ರಲ್ಲಿ ಅವ್ನು ಮಾಡ್ತಕ್ಕಂಥ ಸಮೀಕ್ಷೆ ಒಳಗೆ ಇದು ಬೈರೇಗೌಡ ಗೆಲುವು ಗ್ಯಾರಂಟಿ ಅಂತ ಹೇಳಿದಾಗ ಏನಾದರೂ ಮಾಡಿ ಅದನ್ನು ಮುಗಿಸ್ಬೇಕು ಅಂತ ಹೋದಾಗ ಅಲ್ಲಿರ್ತಕ್ಕಂಥ ಎಮ್ ಡಿ ಆಗಲಿ ಎಲ್ಲ ಆಗಲಿ ಕಾನೂನು ಪ್ರಕಾರ ಬಂದಿಲ್ಲ.
ಹ್ಮ್ ಹ್ಮ್
ಇದು
ಈ ಬಾರಿ ಗೆಲ್ಲುವಂತ ವಿಶ್ವಾಸ ಇದೆ.
ಹಂಡ್ರೆಡ್ ಪರ್ಸೆಂಟ್ ಇದೆ.
ಗೆದ್ದಾದ್ಮೇಲೆ
ತನಿಖೆ ಮಾಡೋದಕ್ಕಿಂತ ಮುಂಚಿತವಾಗಿ
ರೈತರಿಗೆ ಮಾರಕವಾದ ನಿರ್ಣಯಗಳು ಏನಿದೆ?
ತನಿಖೆ ಮಾಡ್ತಕ್ಕಂಥದ್ದು ಮುಂಚಿತವಾಗಿ ರೈತರಿಗೆ ಏನೇನು ಸಹಕಾರಗಳು ಬೇಕು, ಎಲ್ಲಿ ಡೈರಿಗಳು ಕಟ್ಟಡಗಳಿಲ್ಲ, ಎಲ್ಲಿ ತೊಂದರೆ ಆಗಿದೆ, ಅಥವಾ ಹಸುಗಳು ಬೇಕು, ಹಸುಗಳು ಕೊಡಿಸೋರಿಲ್ಲ, ಪಶು ಆಹಾರ ಯಾವ ಥರ ಕೊಡಿಸ್ಬೇಕು, ಅವಕ್ಕೆ ನೀರಿನ ವ್ಯವಸ್ಥೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಮೊಟ್ಟ ಮೊದಲನೇ ಆದ್ಯತೆ.
ಹ್ಮ್ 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 ಹ್ಮ್
ಎನ್ಕ್ವೈರಿ ಬಿಡಿ, ಆಟೋಮೆಟಿಕ್ ಅದೇ ಆಗ್ತದೆ, ಅದು ಆಗಲೇಬೇಕು.
ಹ್ಮ್ ಹ್ಮ್ ಹ್ಮ್
ಏನು ಇದು ಮಾಡಿರ್ತಾರೆ, ಭ್ರಷ್ಟಾಚಾರ ಮಾಡಿರೋದು ಬಂದೇ ಬರ್ತದೆ ಅದು.
ಹ್ಮ್
ಅದೇ ನಾನು ಮಾಡೋದು ಅಂಥದ್ದಲ್ಲ, ಅದು ಕಾನೂನು ಪ್ರಕಾರ ಅದು ಅದೇ ಆಗ್ತದೆ.
ಹ್ಮ್
ಅದು ಮೂವ್ ಆಗಿದೆ, ಆಗ್ತಾ ಇದೆ, ಈಗ ಆಲ್ರೆಡಿ ಆಗ್ತಾ ಇದೆ.
ಹ್ಮ್ ನೀವು ಅಧಿಕಾರದಲ್ಲಿ ಇದ್ರು ಹೋರಾಟ ಮಾಡ್ತಾ ಇದ್ದೀರಿ.
ಓ ಅಂದು ನಡೀದೇ ನಡೀತದೆ. ಆಮೇಲೆ ಒಂದು ಸಹಕಾರಿ ಬ್ಯಾಂಕು ಮಾಡ್ಬೇಕು ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಇಡೀ ನೆಲಮಂಗಲ ತಾಲ್ಲೂಕು ನೂರ ಎಂಬತ್ಮೂರು ಸೊಸೈಟಿಗಳ ಪರವಾಗಿ ನಮ್ಮ ಏನು ಈ ದುಡ್ಡುಗಳು ಇವತ್ತು ಯಾವ್ಯಾವುದೋ ಬ್ಯಾಂಕಲ್ಲಿ ಹಂಚಿ ಅವ್ರದ್ದು ಅಲ್ಲೆಲ್ಲ ಹೋಗ್ತವೆ.
ಹ್ಮ್ ಹ್ಮ್
ನಮ್ಮ ಹಣ ಏನಿದೆ ನಮ್ಮ ಸ ನಮ್ಮ ಬಮೂಲು ಕಲ್ಯಾಣ್ ಟ್ರಸ್ಟು ಬ್ಯಾಂಕ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್.
ಆ ಬ್ಯಾಂಕ್ ಮುಖಾಂತರನೇ ಬರಬೇಕು, ಬ್ಯಾಂಕ್ ಮುಖಾಂತರನೇ ಎಲ್ಲರಿಗೂ ಪೇಮೆಂಟ್ ಆಗಬೇಕು. ಬ್ಯಾಂಕ್ ಮುಖಾಂತರ ನಮ್ಮ ಏನು ಬ್ಯಾಂಕ್ ಸಹಕಾರಿ ಬ್ಯಾಂಕ್ ಮುಖಾಂತರ ಎಲ್ಲರಿಗೂ ಸಾಲ ಶೂಲಗಳನ್ನ ಕೊಡಿಸ್ತಕ್ಕಂತೆ ಮಾಡಬೇಕು.